Balija ಜನಾಂಗವು ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ, ರಾಜಕೀಯವಾಗಿ ಮುಂದೆ ಬರಬೇಕಾದ್ರೆ ತಮ್ಮ ಮಕ್ಕಳಿಗೆ ಉನ್ನತ ಶಿಕ್ಷಣ ಕೊಡಿಸಿದಾಗ ಮಾತ್ರ ಮುಂದೆ ಬರಲು ಸಾಧ್ಯ ಅಂತ ತಾಲೂಕು ಶ್ರೀಯೋಗಿ ನಾರಾಯಣ ಬಲಿಜ ಸಂಘದ ಅಧ್ಯಕ್ಷ ಕಿತ್ತೂರು ಎನ್ ಜಗದೀಶ್ ಅಭಿಪ್ರಾಯಪಟ್ಟಿದ್ದಾರೆ. ಮೈಸೂರು ಜಿಲ್ಲೆಯ periyapatna pravasimandiraದಲ್ಲಿ ಸಂಘದ ವತಿಯಿಂದ ನೂತನವಾಗಿ ಹೊರತಂದಿರುವ 2024ನೇ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಕ್ಯಾಲೆಂಡರ್ ಬಿಡುಗಡೆಗೊಳಿಸಿ ಮಾತನಾಡಿದ ಅವರು, ಸಂಘದ ವತಿಯಿಂದ ಈ ಬಾರಿ ಪ್ರಥಮ ಬಾರಿಗೆ ಕ್ಯಾಲೆಂಡರ್ ಅನ್ನು ಹೊರತಂದಿದ್ದೇವೆ. ಮುಂದಿನ ವರ್ಷ ಎಸ್ಎಲ್ಸಿ, ದ್ವಿತೀಯ ಪಿಯುಸಿ ಹಾಗೂ ಉನ್ನತ ಶಿಕ್ಷಣದಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಗುವುದು. ಬಡ್ತಿ ಹೊಂದಿದ ಹಾಗೂ ನಿವೃತ್ತಿ ಹೊಂದಿದ ನೌಕರರನ್ನ ಸನ್ಮಾನಿಸಲಾಗುವುದು ಅಂತ ತಿಳಿಸಿದರು.
ನನ್ನ ಹೆಸರು ಜಗದೀಶ್ ಅಂದ್ಬಿಟ್ಟು periyapatna ತಾಲೂಕಿನ Balija ಸಂಘದ ತಾಲೂಕು ಅಧ್ಯಕ್ಷನಾಗಿ ಆಯ್ಕೆಯಾಗಿ 3 ತಿಂಗಳಾಗಿದೆ. ಈ ಕ್ಯಾಲೆಂಡರ್ ಬಿಡುಗಡೆಯನ್ನು 2024ರಂದು ಕ್ಯಾಲೆಂಡರ್ ಬಿಡುಗಡೆ ಮಾಡಬೇಕು ಅಂತ ನಾವು ಕಾರ್ಯಕ್ರಮ ಅಂದ್ಕೊಂಡಿದ್ದು, ಹಾಗಾಗಿ ದಿನ ಮಾಡ್ಕೊಂಡಿದ್ದೀವಿ. ಸೇವಾ ಚಟುವಟಿಕೆ ವತಿಯಿಂದ.
ನಮ್ಮ ಜನಾಂಗದ ಕಾರ್ಯಕ್ರಮಗಳಿಗೆ ಯಾವತ್ತೂ ಕೂಡ ನಮ್ಮ ಫಂಕ್ಷನ್ಗಳಿಗೆ, ನಮ್ಮ ಕಾರ್ಯಕ್ರಮ ನಮ್ಮ ಮನೆ ಕಾರ್ಯಕ್ರಮಕ್ಕಿಂತ ಹೆಚ್ಚಾಗಿ ಮಾಡಬೇಕು ನಮ್ಮ ಸಮಾಜದ ಕಾರ್ಯಕ್ರಮ. ಇವ್ರು ಏನು ಮಾಡ್ತಾರೆ?
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಜೋಗನಹಳ್ಳಿ ದೇವರಾಜ್ರವರನ್ನು ಕೂಡ ಸನ್ಮಾನಿಸಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಜೋಗನಹಳ್ಳಿ ದೇವರಾಜ್, ಸಂಘವು ಒಳ್ಳೆಯ ಕಾರ್ಯಗಳನ್ನು ಮಾಡುವಾಗ ಸಂಪೂರ್ಣ ನಮ್ಮ ಸಹಕಾರವಿರುತ್ತೆ. ನಮ್ಮ ಜನಾಂಗದ ಬಂಧುಗಳು ಸಂಘಟನೆಯ ವಿಚಾರದಲ್ಲಿ ಪಕ್ಷಭೇದ ಮರೆತು ಒಗ್ಗಟ್ಟಾಗಬೇಕಿದೆ ಅಂತ ತಿಳಿಸಿದರು.
ಇದೇ ಫಸ್ಟು ಅಲ್ವಾ? ಇದೇ ಫಸ್ಟ್ ನಮ್ಮ ತಾಲೂಕಲ್ಲಿ. ಕೆ ಆರ್ ನಗರದಲ್ಲೆಲ್ಲ ಮಾಡವ್ರೆ, ಇದರಲ್ಲೆಲ್ಲ ಮಾಡವ್ರೆ. ನಮ್ಮ periyapatna ತಾಲೂಕಿನಲ್ಲಿ ಇದೇ ಫಸ್ಟು. ಈ ಥರ ಒಂದು ಬೆಳವಣಿಗೆ. ನೀವು ಇನ್ನೂ ನಿಂತ್ಕೊಂಡು ಯುವಕರಾಗಿ ಓಡಾಡ್ಕೊಂಡು ಮಾಡ್ತಾ ಇದ್ದೀರಿ. ಇನ್ನು ಮುಂದಕ್ಕೂ ಇದನ್ನೇ ಮುಂದೆ ಮಾಡ್ಕೊಂಡು ಹೋಗಿ. ನೀವು ಕಿಟ್ಟಪ್ಪ ಮತ್ತು ಜಗದೀಶು, ನಮ್ಮ ಎಲ್ಲ ಯುವಕರೇ ಇದ್ದೀರಿ, ಮಾಡ್ಕೊಂಡು ಹೋಗಿ. ಅದಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಐತೆ. ಅವ್ರು ಬರಲಿಲ್ಲ, ಇವ್ರು ಬರಲಿಲ್ಲ, ನಮ್ಮ.
ಮೈಸೂರು ಮಹಾರಾಜ ಕಾಲೇಜಿನ ಸಹಾಯಕ ಪ್ರಾಧ್ಯಾಪಕ ಡಾಕ್ಟರ್ ಕೃಷ್ಣಪ್ಪ ಮಾತನಾಡಿ, ಮುಂದಿನ ವರ್ಷ ಶ್ರೀ ಯೋಗಿ ನಾರಾಯಣ ಜಯಂತಿಯನ್ನ ಪಿರಿಯಾಪಟ್ಟಣದಲ್ಲಿ ಅದ್ದೂರಿಯಾಗಿ ಆಚರಿಸುವಂತೆ ತಿಳಿಸಿದರು.
ನಿಮಗೆ ಇಷ್ಟ ಇದ್ದರೆ ಕೊಡಿ, ಇಲ್ಲ ಕಾರ್ಯಕ್ರಮ ಬನ್ನಿ ಅಂತಲೇ ಕರೆದ್ರು. ಎಲ್ಲ ಒಪ್ಕೊಂಡ್ರು, ಎಲ್ಲ ಆಯಿತು. ನಾವು ನಿರ್ದೇಶಕರಿಗೆಲ್ಲ ಒಂದು ಮಾತು ಕೇಳಿದ್ರು, ಮಾಡಿ ಮಾಡಿ ಅಂದರು. ತುಂಬ ಇಂಟ್ರೆಸ್ಟ್ ತಗೊಂಡಿದ್ದು ನನಗಿಂತ ಹೆಚ್ಚಾಗಿ ಜಗದೀಶ್ನೇ. ನಾನು ಇವೆಲ್ಲ ಮಾಡೋಕ್ಕೆ ಇಷ್ಟ ಇರಲಿಲ್ಲ ಅಣ್ಣ. ನೋಡಪ್ಪ ಇವೆಲ್ಲ.
ಈ ಸಂದರ್ಭದಲ್ಲಿ ಭುವನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಜೋಗನಹಳ್ಳಿ ದೇವರಾಜ್, ಸಂಘದ ಗೌರವ ಅಧ್ಯಕ್ಷ ಡಾಕ್ಟರ್ ಎಸ್ ಕೃಷ್ಣಪ್ಪ, ಉಪಾಧ್ಯಕ್ಷ ಸುಬ್ರಹ್ಮಣ್ಯ ಶೆಟ್ಟಿ, ಕೆಆರ್ನಗರ ತಾಲೂಕು ಅಧ್ಯಕ್ಷ ದಯಾನಂದ್, ಕಾರ್ಯದರ್ಶಿ ಕೆ ರಮೇಶ್, ಖಜಾಂಚಿ ಬಿವಿ ಭೋಗೇಶ್, ಸಹ ಕಾರ್ಯದರ್ಶಿ ಅಂಗಡಿ ವೆಂಕಟೇಶ್, ಸಂಘಟನಾ ಕಾರ್ಯದರ್ಶಿ ಎಸ್ ಗಿರೀಶ್ ಸೇರಿದಂತೆ ಇತರರು ಹಾಜರಿದ್ದರು.